ನಮಸ್ತೆ ಫ್ರೆಂಡ್ಸ್, ಇವತ್ತು ನವರಾತ್ರಿಯ ಮೂರನೆಯ ದಿನ ಜಗನ್ಮಾತೆಯ ಸ್ವರೂಪ ಚಂದ್ರಘಟ್ಟರ ಬಗ್ಗೆ ತಿಳ್ಕೊಳ್ಳೋಣ. ಮಾರ್ಕಂಡೇಯ ಋಷಿಗಳು ಬ್ರಹ್ಮನನ್ನು ಕುರಿತು, ಪಿತಾಮಹನೇ, ಈ ಭೂಮಂಡಲದಲ್ಲಿ ಯಾವುದು ಅತ್ಯಂತ ರಹಸ್ಯವಾಗಿದೆ ಎಂದು ತಿಳಿಸುವಿರಾ ಅಂತ ಕೇಳ್ತಾರೆ. ಮಾನವರನ್ನು ಎಲ್ಲ ರೀತಿಯಿಂದಲೂ ರಕ್ಷಿಸುವುದು ಯಾವ ವಿಷಯವನ್ನು ನೀನು ಇದುವರೆಗೂ ಯಾರಿಗೂ ತಿಳಿಸಿ ತಿಳಿಸಿರುವುದಿಲ್ಲವೋ ಅಂತಹ ಮಹತ್ವವುಳ್ಳ ಯಾವುದಾದರೂ ಸಾಧನೆಯನ್ನು ಬೋಧಿಸು ಎಂದು ಪ್ರಾರ್ಥನೆ ಮಾಡಿದರು ಮಾರ್ಕಂಡೇಯ ಋಷಿಗಳು ಬ್ರಹ್ಮನಿಗೆ. ಬ್ರಹ್ಮದೇವನು ಮಾರ್ಕಂಡೇಯ ಋಷಿಗಳಿಗೆ ಈ ರೀತಿ ವಿವರಿಸಿದರು. ಅತ್ಯಂತ ಗೋಪನೀಯವೂ ಪವಿತ್ರವೂ ಭೂಮಂಡಲದಲ್ಲಿ ವಾಸಿಸುವ ಮಾನವರಿಗೆ ಹಾಗೂ ಎಂಬತ್ನಾಲ್ಕು ಲಕ್ಷ ಜೀವಿಗಳಿಗೆ ಉತ್ತಮ ಫಲ ನೀಡುವಂತಹ ಅಪೂರ್ವವಾದ ಒಂದು ದೇವಿ ಮಂತ್ರವನ್ನು ಬೋಧಿಸುವೆ. ಮಂತ್ರ: ಪ್ರಥಮಂ ಶೈಲಪುತ್ರಿ ಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಘಟ್ಟೇತಿ ಕೂಷ್ಮಾಂಡೇತಿ ಚತುರ್ಥಕಂ ಪಂಚಮಂ ಸ್ಕಂದಮಾತೇತಿ ಷಷ್ಠಂ ಕಾತ್ಯಾಯಿನಿ ಚ ಸಪ್ತಮಂ ಕಾಳರಾತ್ರಿ ಮಹಾಗೌರಿ ಮಹಾಗೌರೀತಿ ಷಷ್ಠಮಂ ನವ ನವಮಂ ಸಿದ್ಧಿದಾತ್ರಿ ಚ ನವದುರ್ಗಾ ಪ ಪ್ರಕೀರ್ತಿತಾ ಉಕ್ತಾನ್ಯೇತಾನಿ ನಾಮಾನಿ ಬ್ರಹ್ಮಣೈವ ಮಹಾತ್ಮನಾ. ಅರ್ಥಾತ್ ನಾನು ವರ್ಣಿಸಲಿರುವ ದೇವಿಗೆ ಒಂಬತ್ತು ರೂಪಗಳಿವೆ. ಮೊದಲನೆಯದಾಗಿ ಶೈಲಪುತ್ರಿ ಪಾರ್ವತಿ, ಎರಡನೆಯವಳು ಬ್ರಹ್ಮಚಾರಿಣಿ, ಮೂರನೆಯವಳು ಚಂದ್ರಘಟ್ಟಿ, ನಾಲ್ಕನೆಯವಳು ಕೂಷ್ಮಾಂಡೆ, ಐದನೆಯವಳು ಸ್ಕಂದಮಾತೆ ಕಾರ್ತಿಕೇಯನ ಮಾತೃ, ಆರನೆಯವಳು ಕಾತ್ಯಾಯಿನಿ ಕಾಳರಾತ್ರಿ ಎಂಬುವಳು, ಏಳನೆಯವಳು ಮಹಾಗೌರಿ, ಎಂಟನೆಯವಳು ಸಿದ್ಧಿದಾತ್ರಿ ಎಂಬುವಳೆ ಒಂಬತ್ತನೆಯ ಸಿದ್ಧಿದಾತ್ರಿ ಎಂಬುವಳೆ ಒಂಬತ್ತನೆಯವಳು. ಈ ರೀತಿಯಾಗಿ ಆ ಪರಾಶಕ್ತಿ ದೇವಿಗೆ ಸರ್ವಜ್ಞನಾದ ಮಹಾದೇವನಿಂದಲೇ ಒಂಬತ್ತು ನಾಮಾವಳಿಗಳುಂಟ ಉಂಟಾಗಿವೆ ಎಂದು ಬ್ರಹ್ಮದೇವನು ವಿವರಿಸಿದನು. ತೃತೀಯ ಸ್ವರೂಪ ಚಂದ್ರಘಟ್ಟನ ದೇವಿಯ ಬಗ್ಗೆ ತಿಳಿದುಕೊಳ್ಳೋಣ. ಜಗನ್ಮಾತೆಯ ವಿವಾಹ ಸಮಯದಲ್ಲಿ ಸ್ಮಶಾನವಾಸಿ ಶಿವನ ಉಡುಗೆ ತೊಡುಗೆಗಳು ಹಾಗೂ ಭಯಂಕರವಾದ ಶಿವ ಪರಿವಾರವಾದ ಶಿವಗಣಗಳನ್ನು ನೋಡಿ ಚಂದ್ರಘಟ್ಟ ದೇವಿಯು ಭಯಭೀತಳಾಗಿ ಶಿವನಲ್ಲಿ ಪ್ರಾರ್ಥಿಸಿ, ನೀವು ಮದುಮಗನಂತೆ ಶೃಂಗಾರಗೊಳ್ಳಬೇಕು, ಶಿವಗಣವೆಲ್ಲರೂ ಗಣವೇಷ ತ್ಯಜಿಸಿ ಸಾಮಾನ್ಯರಂತೆ ವಿವಾಹಕ್ಕೆ ಆಗಮಿಸಬೇಕು ಎಂದು ಪ್ರಾರ್ಥಿಸಿದಾಗ ಶಿವನು ಮದುಮಗನಂತೆ ಅಂದರೆ ರಾಜಕುಮಾರನಂತೆ ಹಾಗೂ ಶಿವಗಣಗಳು ಸಾಮಾನ್ಯರಂತೆ ಮಾರ್ಪಟ್ಟು ವಿಜೃಂಭಣೆಯಿಂದ ಶಿವಪಾರ್ವತಿಯರ ಕಲ್ಯಾಣೋತ್ಸವ ನೆರವೇರಿತು. ಚಂದ್ರನನ್ನು ಹಾಗೂ ಚಂದ್ರನಿಂದ ಹೊರಹೊಮ್ಮುವ ನಾದವನ್ನು ಕಿರೀಟ ರೂಪದಲ್ಲಿ ಧರಿಸಿದ ದುರ್ಗೆಯು ಶಾಂತ ಸ್ವರೂಪವೆನಿಸಿಕೊಂಡಳು. ಚಂದ್ರನ ಪ್ರಕಾಶಮಾನ ಹಾಗೂ ಗಂಟೆಯ ನಾದ ದೇವಿಯ ಕಿರೀಟದಿಂದ ಹೊರಹೊಮ್ಮುತ್ತಿತ್ತು. ಚಂದ್ರಘಟ್ಟೆಯಿಂದ ಹೊರಹೊಮ್ಮುವ ಶಬ್ದವು ಗಂಟೆಯ ನಾದ ದೇವಿಯ ಕಿರೀಟದಿಂದ ಹೊರಹೊಮ್ಮುತ್ತಿತ್ತು. ಚಂದ್ರಘಟ್ಟೆಯಿಂದ ಹೊರಹೊಮ್ಮುವ ಶಬ್ದವು ಅಸುರರಿಗೆ ಮೃತ್ಯುವಿನ ಮೃತ್ಯುನಾದವಾಗಿ ನಡುಗಲು ಆರಂಭಿಸಿದರು. ಚಂದ್ರಘಟ್ಟ ದೇವಿಯ ಸ್ವರೂಪ ಹತ್ತು ಕೈಗಳು, ತ್ರಿನೇತ್ರಗಳು, ತ್ರಿಶೂಲ, ಖಡ್ಗ, ಗದೆ, ಬಿಲ್ಲು, ಬಾಣ, ಕಮಲ, ಕಮಂಡಲ, ಜಪಮಾಲೆ, ಶಿರದಲ್ಲಿ ಚಂದ್ರ ಕಿರೀಟದಂತೆ ಹೊಳಪು, ಚಂದ್ರನಿಂದ ಹೊರಹೊಮ್ಮುವ ನಾದ, ಇದರಿಂದಲೇ ಈ ದೇವಿಗೆ ಚಂದ್ರಘಟ್ಟ ಎಂಬ ನಾಮವಿದೆ. ಈ ದೇವಿಯ ಆರಾಧನೆಯಿಂದ ದೊರೆಯುವ ಫಲಗಳು: ಸಂಸಾರದಲ್ಲಿ ಪತಿಯ ಮನಸ್ಸು ನಡತೆಯ ಪರಿವರ್ತನೆ ಮಾಡಿ ಸಂಸಾರದಲ್ಲಿ ಸುಖ, ಧೈರ್ಯ, ಸಾಹಸ ಪ್ರಾಪ್ತಿ, ಅಡೆತಡೆಗಳಿಂದ ಮುಕ್ತಿ, ದುಷ್ಟಶಕ್ತಿಗಳಿಂದ ಬಿಡುಗಡೆ, ಸಕಾರಾತ್ಮಕ ಶಕ್ತಿಗಳಿಗೆ ಕವಚ, ಮಾಂಗಲ್ಯಕ್ಕೆ ಶುಭ ವಾಹನ, ಒಡವೆ, ಗೃಹ ಖರೀದಿ ಇತ್ಯಾದಿ. ಮಂತ್ರ, ಚಂದ್ರಘಟ್ಟಕ್ಕೆ ಮಂತ್ರ ಯಾವ್ದು ಹೇಳ್ಬೋದು ಅಂದರೆ ಓಂ ದೇವಿ ಚಂದ್ರಘಟ್ಟಾಯ ನಮಃ, ಈ ಮಂತ್ರವನ್ನು ಹೇಳ್ಕೊಬೋದು. ಹೂವು ಅರಿಶಿಣ ಬಣ್ಣದ ಹೂವು, ಮಲ್ಲಿಗೆ, ಅರಿಶಿಣ ಬಣ್ಣದ ಯಾವ ಹೂವಾದರೂ ದೇವಿಗೆ ಪ್ರಿಯವಾಗಿರುತ್ತೆ. ಮತ್ತು ಮಲ್ಲಿಗೆ ಹೂವು. ದೇವಾಲಯ ಕಾಮಾಕ್ಷಿ ದೇವಿ ಸಹಿತ ಶ್ರೀ ಸೋಮೇಶ್ವರ ದೇವಾಲಯ. ನೈವೇದ್ಯಕ್ಕೆ ಕ್ಷೀರ ಪಾಯಸ, ಅಕ್ಕಿ ಪಾಯಸ. ನೈವೇದ್ಯಕ್ಕೆ ಕ್ಷೀರ ಪಾಯಸ ಮಾಡ್ಬೋದು ಮತ್ತು ಅಕ್ಕಿ ಪಾಯಸ ಮಾಡ್ಬೋದು. ಇದರ ಬಣ್ಣ ಬಂದ್ಬಿಟ್ಟು ಬೂದು ಬಣ್ಣ. ಬೂದು ಬಣ್ಣ ಈ ದೇವಿಗೆ ತುಂಬ ಪ್ರಿಯವಾದಂಥದ್ದು. ವಂದನೆಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.